ಫೋಟೋ ತೆಕ್ಕೊಳ್ಳೋ ಅವನಲ್ಲಿ. ಏಯ್ ಏಯ್
ಏಯ್ ಏಯ್ ಏಯ್, ಹೌದು ಹೌದು, ಮಾಡ್ತಾ ಇದ್ದೀನಿ ಬಿಡು. ಏಯ್ ಏಯ್, ನಾಗರಾವ್ ಸರಿಯಾಗಿದೆ.
ದೂರ ಹೋಗ್ರಿ, ದೂರ ಹೋಗ್ರಿ, ದೂರ ಹೋಗ್ರಿ,
ನಾನು ನಿಧಾನ ನಿಧಾನ ನಿಧಾನ.
ದೂರ ಹೋಗ್ರಿ, ದೂರ ಹೋಗ್ರಿ.
ಅಮ್ಮ ಅಮ್ಮ ಅಮ್ಮ, ನಾಗದೇವತಾ ಕಾಪಾಡೋ.
ಇದೆಲ್ಲ ಸ್ವಲ್ಪ ಕ್ಲೀನ್ ಇಟ್ಕೊಳ್ಳಿ.
ಅದೇ ಅದೇ ಅದೇ.
ಬೇರೆ
ಇಲ್ಲ, ಅವರು ಸೈಟ್ ಅವರು
ಇಲ್ಲಿ ಇಲ್ಲಿ
ಇಲ್ಲ, ಸರಿಯಾಗಿದೆ.
ಇಟ್ಕೊಂಡು.
ಇಲ್ಲ ಇಲ್ಲ, ಸಾಯಿಸ
ಸಾಯಿಸಲ್ಲಮ್ಮ.
ಏನಮ್ಮ ಅವ್ರೇನು ಸಾಯಿಸ್ತಾರೇನಮ್ಮ?
ಅವ್ರು ಸಾಯಿಸಂಗಿದ್ರೆ ಹತ್ರ
ಸಾಯಿಸಕ್ಕೆ ನಾವು ಅದನ್ನ.
ಕಾಂಬೇಜ ಕಾಮಣ.
ಇದು ಮೋಸ್ಟ್ ವೆನಮಸ್ ಸ್ನೇಕ್ ಇದು. ಜಾಸ್ತಿ ವಿಷ ಇರ್ತದೆ ಇದರಲ್ಲಿ.
ಹ್ಮ್, ನಾಗರಾವ್ ಅದು.
ಕರಿ ನಾಗರವಣ
ಅದೇ ಕರಿ ನಾಗರಾವ್.
ಹಿಮೋಟಾಕ್ಸಿಕ್ ಫಾರೆಸ್ಟ್ ಕೋಬ್ರಾ ಇದು.
ಹಾಂ ಹಾಂ ಹಾಂ
ಹಿಮೋಟಾಕ್ಸಿಕ್ ಪಾಯ್ಸನ್ ಇರ್ತದೆ ಇದು.
ಹಾಂ
ಕಚ್ಚಿದ ತಕ್ಷಣ ಎಲ್ಲಿ ಕಚ್ಚಿರ್ತದೆ ಅಲ್ಲಿ ಊತ ಬರುತ್ತೆ.
ಹಾಂ ಸೆಕೆಂಡ್.
ನಿದ್ದೆ ಬಂದಂಗೆ ನಮ್ಮ ನರ್ವಸ್ ಸಿಸ್ಟಮ್ ಕೆಲಸ ಮಾಡೋದು ಕಮ್ಮಿ ಆಗಿಬಿಡ್ತದೆ, ವಾಮಿಟ್ ಬರುತ್ತೆ.
ಕಮ್ಮಿ ಇದಾವ.
ಓ, ಏನು ಇದು ತುರು ಎಲ್ಲಿಗೂ ಹೋಗ್ಬಾರ್ದು, ತುರು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೇಕು. ಹಾಕ್ತೀನಿ ಇದನ್ನು. ಇನ್ನೆಲ್ಲೂ ಇಲ್ಲ, ಮಂತ್ರ ಮಾಯಾ ಮಠ ಏನು ಮಾಡಬಾರ್ದು.
ಇವಾಗ ಇಂಜೆಕ್ಷನ್ ಬಂದೈತೆ.
ತುರು ಆ್ಯಂಟಿವೆನಮ್ ಕೊಡ್ತಾರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ.
ಹಾಂ
ಪ್ರೈವೇಟ್ಗೆ ಹೋದರೆ ಸಾವಿರಗಳಾಗುತ್ತೆ. ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದರೆ ಆ್ಯಂಟಿವೆನಮ್ ಸಿಗುತ್ತೆ ಅಷ್ಟೇ. ಇದಕ್ಕೆ ಕಚ್ಚೋದು ಇಲ್ಲ ಇದು.
ಹಾಂ
ಇದಕ್ಕೆ ತೀಟೆ ಮಾಡಿದ್ರೆ ಕಚ್ಚೋದು.
ಕಚ್ಚೋದು. ಅದೇ ಅದೇ.
ಇದ್ರ ರೇಂಜಿಂದ ನಾವು ಎಷ್ಟು ದೂರ ಇರ್ತೀವಿ ಅಷ್ಟು ಒಳ್ಳೇದು.
ಅಷ್ಟು ಒಳ್ಳೆಯದು.
ಒಟ್ಟಲ್ಲಿ ಚಿಕ್ಕ ಮರಿನೇ ಅಲ್ವಾ ಇದು?
ಇನ್ನೇನು ಮಾಡಲ್ಲ ಅದು.